ಧಿಕ್ಕಾರ ಧಿಕ್ಕಾರ
ದಲಿತ ವಿರೋಧಿ ಅಧ್ಯಕ್ಷರಿಗೆ
ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಅಧ್ಯಕ್ಷರಿಗೆ ಧಿಕ್ಕಾರ.
ಕಂದಾವರ ಪಂಚಾಯತಿನಲ್ಲಿ ಇವತ್ತು ಸಾಮಾನ್ಯ ಸಭೆ ಇತ್ತು. ನಾವು ಸಾಮಾನ್ಯ ಸಭೆಯಲ್ಲಿ ವಿಷಯವನ್ನು ಪ್ರಸ್ತಾವನೆ ಮಾಡಿದ್ವಿ. ವಿಷಯ ಏನು, ಮೂರು ಮಂದಿ ಪಂಪ್ ಆಪರೇಟರ್ ಅವರು ಅವರನ್ನು ಕೆಲಸದಿಂದ ಕಿತ್ತಾಕಿದ್ರು. ಈ ಪಂಚಾಯತ್ ಆಡಳಿತ ಸರಿ ಇಲ್ಲ ಮತ್ತು ದಲಿತ ವಿರೋಧಿ ನೀತಿಯನ್ನು ಅನಿಸ್ ಅನುಸರಿಸ್ತಾ ಇದೆ ಅಂತ ನಾವು ಒಂದು ವಿಷಯವನ್ನು ಪ್ರಸ್ತಾವನೆ ಮಾಡಿದಾಗ ದಲಿತರ ವಿಷಯನೇ ಪಂಚಾಯತಿನ ಸಾಮಾನ್ಯ ಸಭೆಯಲ್ಲಿ ಮಾತಾಡಬಾರ್ದು ಅಂತ ಆಡಳಿತ ಪಕ್ಷದವರು ಗಲಾಟೆ ಮಾಡಿದರು. ಇವತ್ತು ಹಾಗೆ ಸಭೆ ನಡೆಸಲಿಕ್ಕೆ ನಾವು ವಿರೋಧ ಮಾಡಿದ್ದೇವೆ. ಯಾಕಂತ ಹೇಳಿದರೆ ಕಳೆದ ಮೂರುವರೆ ವರ್ಷದ ಅವಧಿಯಲ್ಲಿ ಮೂರು ಮಂದಿಯನ್ನು ಪಂಪ್ ಆಪರೇಟರ್ನನ್ನು ಕೆಲಸದಿಂದ ತೆಗೆದಿದ್ದಾರೆ, ಅದು ಸಹ ದಲಿತರು. ಈ ರೀತಿ ಅನ್ಯಾಯ ಮಾಡ್ತಾ ಇರುವುದನ್ನು ನಾವು ನೋಡಿಕೊಂಡು ನಾವು ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ಆದ್ದರಿಂದ ನಾವು ಕಳೆದ ಸಭೆಯಲ್ಲಿ ಸಹ ಇದರ ಬಗ್ಗೆ ಪ್ರಸ್ತಾವನೆಯನ್ನು ಮಾಡಿದ್ದೆವು, ಅದು ಯಾಕೆ ನೀವು ಹಾಗೆ ಮಾಡಿದ್ದೀರಿ ಅಂತ. ಆ ಸಂದರ್ಭದಲ್ಲಿ ನಮ್ಮಲ್ಲಿ ಅವರು ಯಾವುದೇ ವಿಷಯವನ್ನು ಚರ್ಚೆಗೆ ಬರದೆ ಸುದರ್ಶನ್ ಅನ್ನುವ ಪಂಚಾಯತ್ ಸದಸ್ಯರೊಬ್ಬರು ವಾಟ್ಸಪ್ ಗ್ರೂಪಲ್ಲಿ ಅವರ ಸ್ಟೇಟಸಲ್ಲಿ ನಮ್ಮ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೀನಾಯವಾಗಿ ಬರೆದಾಕಿದರು. ಹಾಗೆ ನಾವು ಮೊನ್ನೆ ಸಭೆಯಲ್ಲಿ ಕೇಳಿದ್ದೆವು, ಆ ರೀತಿಯೆಲ್ಲ ಮಾಡಬಾರ್ದಲ್ಲ ಒಂದು ಪಕ್ಷದ ಬಗ್ಗೆ. ಏನು ಪಂಚಾಯತ್ನಲ್ಲಿ ಆಡಳಿತ ಮಾಡುವಾಗ ರಾಜಕೀಯ ಇರುವುದಿಲ್ಲ. ಈ ಸಂದರ್ಭದಲ್ಲಿ ಈ ರೀತಿಯೆಲ್ಲ ಮಾಡಿದರೆ ತೊಂದರೆ ಆಗ್ತದೆ ಅಲ್ವಾ ಅಂತ. ಅದಕ್ಕೆ ಆ ಸುದರ್ಶನ್ ಅನ್ನುವ ಮೆಂಬರ್ ನಾನು ಇನ್ನೂ ಸಹ ಮಾಡ್ತೇನೆ, ಇನ್ನೂ ಸಹ ಆಗ್ತೇನೆ ಅಂತ ಹೇಳಿದೆ. ನಾವು ಒಂದು ಆಡಳಿತ ಮಾಡುವಾಗ ಪಂಚಾಯತಿನಲ್ಲಿ ನೋಡಲಿಕ್ಕೆ ಹೋದರೆ ಯಾವುದೇ ರಾಜಕೀಯ ಇಲ್ಲ. ಒಂದು ಆಡಳಿತ ಮಾಡುವಾಗ ಒಳ್ಳೆಯ ರೀತಿಯಲ್ಲಿ ಆಡಳಿತ ಮಾಡಿಕೊಂಡು ಹೋಗುದು. ನಾನು ಇನ್ನೂ ಸಹ ಒಂದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನು ಬೇಕಾದರೂ ಬರೆದು ಹಾಕ್ತೇನೆ, ನೀವು ಅದನ್ನು ನಿಲ್ಲಿಸಲಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ ಅಂತ ಏನೆಲ್ಲ ಹೇಳಿದ್ದಾರೆ. ಆದ್ದರಿಂದ ನಾವು ಹೇಳುವುದು, ಅವರು ಒಂದು ಈ ಸಭೆಯಲ್ಲಿ ಒಂದು ಕ್ಷಮೆ ಕೇಳಬೇಕು. ಒಂದು ಪಕ್ಷದ ಬಗ್ಗೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬರೆದು ಹಾಕಬಾರ್ದು, ಅದು ತಪ್ಪು ಅಂತ ಹೇಳುದು ನಾವು. ಆದರೆ ಆ ಮೆಂಬರ್ ಮಾಡಿದ್ದು ಸರಿ ಅಂತ ಹೇಳುವುದು ಆಡಳಿತ ಮಾಡುವವರು ಮತ್ತು ನಮ್ಮ ಪಂಚಾಯತಿನ ಅಧ್ಯಕ್ಷರು. ಅವರು ಏನು ಹೇಳಿದರು ಅದು ಸರಿ ಅಂತ. ಆದ್ದರಿಂದ ನಾವು ಇವತ್ತಿನ ಸಭೆಯಲ್ಲಿ ಸಹ ನಾವು ಹೇಳಿದ್ದು ಇಷ್ಟೇ, ಒಂದು ಆಡಳಿತ ಒಂದು ಒಳ್ಳೆಯ ರೀತಿಯಲ್ಲಿ ಆಗಬೇಕಾದ್ರೆ ವಿರೋಧ ಪಕ್ಷದವರನ್ನು ಸಹ ಒಳ್ಳೆಯ ರೀತಿಯಲ್ಲಿ ಕರೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಒಂದು ದಲಿತ ವಿರೋಧಿ ನೀತಿಯನ್ನು ಅನುಸರಿಸಬಾರ್ದು ಅಂತ ನಾವು ಹೇಳಿದ್ದು. ಯಾಕಂತ ಹೇಳಿದರೆ ಅವರು ಹೇಳೋದು ದಲಿತ ವಿಷಯನೇ ಪ್ರಸ್ತಾವನೆ ಮಾಡಬಾರ್ದು ಅಂತ. ಹಾಗಾದರೆ ಆ ನ್ಯಾಯ ಎಲ್ಲಿ ಉಂಟು? ನಾವು ಇವತ್ತು ಸಭೆಯಲ್ಲಿ ನ್ಯಾಯ ಕೇಳಿದಷ್ಟೇ, ನಾವೇನು ಗಲಾಟೆ ಮಾಡಲಿಲ್ಲ. ನಾವು ನ್ಯಾಯ ಕೊಡಿ ಅಧ್ಯಕ್ಷರೇ ಅಂತ ಕೇಳಿದ್ದು. ಮತ್ತು ಇದೇ ಸುದರ್ಶನ್ ಅನ್ನುವ ಮೆಂಬರ್ ನಿಮಗೆ ಗೊತ್ತಿರ್ಬೋದು, ಒಂದು ಎರಡು ವರ್ಷದ ಒಂದೂವರೆ ವರ್ಷಕ್ಕಿಂತ ಮುಂಚೆ ಯಶವಂತ ಪಿ ಡಿ ಒ ಅಂತ ಕಂದಾವರದಲ್ಲಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ರು. ಅವರನ್ನು ಇದೇ ಸುದರ್ಶನ್ ಮತ್ತು ಬೇರೆ ನಾಲ್ಕು ಮೆಂಬರ್ಗಳು ಅವರ ಆಫೀಸಿನಲ್ಲಿ ಕೂಡಿ ಹಾಕಿ ಹಲ್ಲೆಯನ್ನೆಲ್ಲ ಮಾಡಿದ್ದು ನಿಮಗೆಲ್ಲ ಮಾಧ್ಯಮದವರಿಗೆ ಸಹ ಗೊತ್ತುಂಟು. ನಿಮಗೆ ಹಲ್ಲೆ ಮಾಡಿದ್ದಾರೆ, ಅದು ಕೇಸ್ ನಡೀತಾ ಉಂಟು, ಅದು ಕೇಸ್ ಏನಾಗಿದೆ ಅಂತ ಗೊತ್ತಿಲ್ಲ. ಇವರದು ಆಡಳಿತ ಅಂದರೆ ಗೂಂಡ ಸಂಸ್ಕೃತಿ, ಪಿ ಡಿ ಒಗಳಿಗೆ ಹೊಡೆಯುವುದು, ಮೆಂಬರ್ಗಳನ್ನು ಅನಾವಶ್ಯಕವಾಗಿ ಬೇರೆ ಬೇರೆ ಅವ್ಯಾಚ ಶಬ್ದದಲ್ಲಿ ನಿಂದನೆ ಮಾಡೋದು ಅಂಥದ್ದನ್ನೆಲ್ಲ ಮಾಡಲಿಕ್ಕೆ ಹೋದರೆ ಹಾಗಾದರೆ ಯಾವ ರೀತಿ ಆಡಳಿತ ಮಾಡಬೇಕು ಅಂತ ಇವರಿಗೆ ಗೊತ್ತಿಲ್ವಾ? ಈ ರೀತಿ ಆಡಳಿತ ಮಾಡೋದು ಸರಿಯಾ? ನಾವು ಇವತ್ತಿನ ಸಭೆಯಲ್ಲಿ ಅವರ ಹತ್ರ ನ್ಯಾಯ ಕೇಳಿದ್ದಷ್ಟೇ. ನಿರಂತರವಾಗಿ ನಾವು ಒಂದೇ ಕೇಳುವುದು ಏನು, ದಲಿತರಿಗೆ ಅನ್ಯಾಯ ಮಾಡಬೇಡಿ ಅಂತ. ಈ ದಲಿತ ವಿರೋಧಿ ನೀತಿಯನ್ನು ನಾವು ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಸಹ ನಾವು ಮಾಡೋದು ಇಷ್ಟು. ಇವತ್ತು ಗ್ರಾಮ ಪಂಚಾಯತಿನ ಸಾಮಾನ್ಯ ಸಭೆಯಲ್ಲಿ ನಾವು ಏನು ನ್ಯಾಯವನ್ನು ಕೇಳಿದೆವು, ಮುಂದಿನ ದಿನಗಳಲ್ಲಿ ಪಂಚಾಯತಿನ ಎದುರಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇದಕ್ಕೆ ಹೋರಾಟವನ್ನು ಮಾಡ್ತೇವೆ ನಾವು. ಇದನ್ನು ಬಿಟ್ಟು ಬಿಡಲಿಕ್ಕೆ ಇಲ್ಲ. ಯಾಕಂತ ಹೇಳಿದರೆ ಇವರು ಅನ್ಯಾಯ ಮಾಡಿದ್ದನ್ನು ನಾವು ನೋಡಿಕೊಂಡು ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ನಮಗೆ ಕೂತು ಕೂತು ಸಾಕಾಗಿದೆ. ನಿರಂತರವಾಗಿ ಒಂದು ದಲಿತ ಸಮುದಾಯದ ಬಗ್ಗೆ ಒಂದು ಅನ್ಯಾಯ ಮಾಡುವುದು ಅಂತ ಹೇಳಿದರೆ ನಾವು ಸಂಘಟನೆಗಳನ್ನು ಸೇರಿಸ್ತೇವೆ, ಸಂಘಟನೆಯವರ ಹತ್ರ ಕೇಳ್ತೇವೆ, ಅವರು ಬರಲಿ ನಮ್ಮೊಟ್ಟಿಗೆ ನ್ಯಾಯ ಕೇಳಲಿಕ್ಕೆ. ನಾವು ಇದನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಸರ್. ನಿಮಗೆ ಗೊತ್ತಿರಬೇಕು ಮಾಧ್ಯಮ ಮಾಧ್ಯಮದವರಿಗೆ, ಇದಕ್ಕಿಂತ ಮೊದಲಿದ್ದು ವಿಷಯ ತೆಗೀರಿ. ಆವತ್ತು ನಮ್ಮ ಒಂದು ಕರ್ತವ್ಯ ನಿಷ್ಠೆ ಉಳ್ಳಂತಹ ಯಶವಂತ ಪಿ ಡಿ ಒ.